ಪುಣ್ಯ ಪಾಪವನ್ನ ಕಳೆಯುವಂಥದ್ದು, ಪುಣ್ಯವನ್ನ ಕೊಡುವಂಥದ್ದು ಬರೀ ಪೂಜೆಯಿಂದನೇ ಕೊಡಿಸ್ತೀವಿ ಪುಣ್ಯ, ಪೂಜೆಯಿಂದನೇ ಸ್ವರ್ಗಕ್ಕೆ ಕಳಿಸ್ತೀವಿ, ಪೂಜೆಯಿಂದನೇ ಎಲ್ಲವನ್ನ ಶಾಂತಿ ಮಾಡ್ತೀವಿ. ನೀನು ಅಷ್ಟು ಕೊಡು, ಇಷ್ಟು ಕೊಡು, ಇಷ್ಟು ಕೊಡು, ಅಷ್ಟು ಕೊಡು. ದೇವಸ್ಥಾನಗಳಲ್ಲೂ ಪಟ್ಟಿ ಮಾಡಿರ್ತಾರೆ. ದೇವರ ಧ್ಯಾನ ತಪ್ಪಲ್ಲ, ದೇವರು ಸುಳ್ಳಲ್ಲ, ಆದರೆ ದೇವರ ಹೆಸರಿನಲ್ಲಿ ಮೋಸ ಮಾಡೋರು ಯಾರು, ಮೋಸ ಹೋಗೋದು ಏನಕ್ಕೆ ಅನ್ನೋದು ನಮಗೆ ಪ್ರಜ್ಞೆ ಬರಬೇಕು. ಈ ಪ್ರಜ್ಞೆ ಬರಬೇಕು ಅಂತ ಹೇಳಿ ರೇವಣ ಸಿದ್ದೇಶ್ವರರು ಸಾಕ್ಷಾತ್ ಶಿವನ ಅವತಾರಿಯಾಗಿ ಭೂಲೋಕದೆಲ್ಲ ಕಡೆಗೆ ಸಂಚಾರ ಮಾಡಿ ರಾಜ ಮರ್ಯಾದೆ ಇದ್ರೂ ಸಹಿತನ ಆತ ಬರಿಗಾಲಲ್ಲಿ ನಡ್ಕೊಂಡು ಎಲ್ಲ ಜಾತಿ ಜನಾಂಗದವರಿಗೆ ಪ್ರಪ್ರಥಮವಾಗಿ ಮಠ ಕಟ್ಟಿದಂತ ಪುಣ್ಯಾತ್ಮ ಯಾರು ಅಂದ್ರೆ ರೇವಣ ಸಿದ್ದೇಶ್ವರ. ಇವತ್ತಿಗೂ ನೀವು ಕೊಲ್ಲಿಪಾಕಿಯಲ್ಲಿ ನೀವು ನೋಡ್ಬೋದು. ಕೊಲ್ಲಿಪಾಕಿಯಲ್ಲಿ ಹೋದ್ರೆ ಅಲ್ಲಿ ಕುಲ 18 ಜಾತಿ ಮಠಗಳು ರೇವಣ ಸಿದ್ದನ್ ಕಟ್ಟಿದ ಮಠಗಳು ಇವತ್ತಿಗೂ ಇದಾವೆ. ಇನ್ನು ಮೈಲಾರಲಿಂಗನ ಸಂಪ್ರದಾಯ ಬಹಳ ವಿಶೇಷವಾದ. ಮೈಲಾರಲಿಂಗನ ಒಕ್ಲು ಬಹಳಷ್ಟು ಮಂದಿ ಇಲ್ಲಿ ಇದ್ರು ಇರ್ಬೋದು. ಗೊರವಯ್ಯನ ಸಂಪ್ರದಾಯ, ಗೊರವಯ್ಯನವರು ಇವತ್ತೆಲ್ಲ ಭಿಕ್ಷುಕರಾಗ್ಬಿಟ್ಟಿದ್ದಾರೆ. ಅವರನ್ನು ನಾವೇ ಭಿಕ್ಷುಕರು ಮಾಡ್ಬಿಟ್ಟಿದೀವಿ ಅವ್ರನ್ನ. ಇವತ್ತು ಐನರುಗಳಿಗೆ, ಬ್ರಾಹ್ಮಣರುಗಳಿಗೆ, ಸನ್ಯಾಸಿಗಳಿಗೆ ಸಿಗ್ತಾ ಇರೋ ಗೌರವ ಗೊರವಯ್ಯನರಿಗೆ ಸಿಗೋದಿಲ್ಲ. ಅವರಿಷ್ಟು ಮಡಿಯಿಂದ ಇರ್ತಾರೆ, ಪಾದರಕ್ಷೆ ಮುಟ್ಟಲ್ಲ, ಒಂದು ಜೀವಿಯನ್ನ ಕೊಲ್ಲಲ್ಲ, ಒಂದು ಸುಳ್ಳು ಹೇಳೋದಿಲ್ಲ. ಇದಕ್ಕಿಂತನ ಪುಣ್ಯಾತ್ಮರು ಭೂಲೋಕದಲ್ಲಿ ಮತ್ತೆ ಸಿಗ್ತಾರೆ. ಮೈಲಾರಲಿಂಗನ ದೀಕ್ಷೆಯನ್ನ, ಗೊರವಯ್ಯನ ದೀಕ್ಷೆಯನ್ನ ಪಡ್ಕೊಂಡ ಮೇಲೆ ಮನೆ ಮನೆಗೆ ಹೋಗಿ ಮೈಲಾರಲಿಂಗನ ಆಶೀರ್ವಾದವನ್ನ ಮಾಡುವಂತವ್ರು. ಆ ಮೈಲಾರಲಿಂಗ ನವಕೋಟಿ ನಾರಾಯಣನೇ ಬಿಟ್ಟಿಲ್ಲ, ಆತನ ತನ್ನ ಗುಡೆಗೆ ಗೂಟ ಬಡದು ಕುಂಡ್ರಿಸ್ಕೊಂಡಿದ್ದಾನೆ. ರಾಣೆಬೆನ್ನೂರು ಮೈಲಾರಕ್ಕೆ ಹೋಗಿ ನೋಡ್ಬೋದು ನೀವು. ರಾಣೆಬೆನ್ನೂರು ಮೈಲಾರ, ನನ್ನ ಋಣ ತೀರ್ಸೋ ತನಕ ನಿನಗೆ ಮುಕ್ತಿ ಇಲ್ಲ. ಇಂಥ ಶ್ರೇಷ್ಠವಾದಂತಹ ಮೈಲಾರಲಿಂಗನ ಸಂಪ್ರದಾಯ, ಬೀರದೇವರ ಪರಂಪರೆ, ಗಾದಿಲಿಂಗೇಶ್ವರನ ಪರಂಪರೆ. ಶಿವ ಒಂದು ಪುರಾಣದಲ್ಲಿ ಹೇಳ್ತಾನೆ, ಏನಂತ ಹೇಳ್ತಾನೆ ಅಂತಂದ್ರೆ, ನಾನೇನಾದ್ರೂ ಜಗತ್ ಕಲ್ಯಾಣಕ್ಕೋಸ್ಕರ ಅವತಾರ ಮಾಡ್ತೀನಿ ಅಂತಂದ್ರೆ ಅದು ಹಾಲು ಮತ ಜನಾಂಗದ ಕುರಿಹಟ್ಟಿಯಲ್ಲೇನೆ ಜನ್ಮ ಮಾಡ್ತೀನಿ ಅಂತಂದ್ಬಿಟ್ಟು ಶಿವ ಪ್ರತಿಜ್ಞೆಯನ್ನ ಮಾಡಿದನು. ಇದು ಸುಳ್ಳಲ್ಲ. ಯೇಸು ಕ್ರಿಸ್ತ ಹುಟ್ಟಿದ್ದು ಕುರುಬರ ಹಟ್ಟಿಯಲ್ಲಿ, ಮೊಹಮ್ಮದ್ ಪೈಗಂಬರ್ ಹುಟ್ಟಿದ್ದು ಕುರುಬರ ಹಟ್ಟಿಯಲ್ಲಿ, ಬಸವಣ್ಣನವರ ಜನನ ಕುರುಬರ ಮನೆತನಗಳಲ್ಲಿ, ಬುದ್ಧನ ಅವತಾರ ಕಂಬಳಿಯ ಮಡಿಲಿನಲ್ಲಿ, ಹೀಗೆ ಹಲವಾರು ಸಂತರು ಶರಣರು ಏನು ನಮ್ಮ ಇಲ್ಲಿ ರೇವಣ ಸಿದ್ದೇಶ್ವರರ ಶಿಶುಮಗ ಮರುಳ ಸಿದ್ದೇಶ್ವರರು ಶ್ರೀ ರೇವಣ ಸಿದ್ದೇಶ್ವರನ ಕೃಪಾಶೀರ್ವಾದ.
ಇದೆಲ್ಲ ಮಹತ್ವ ಇರುವಂತ ನಿಮ್ಮ ಮನೆತನಗಳನ್ನ, ಸಂಸ್ಕೃತಿಯನ್ನ ಯಾಕಪ್ಪ ಹಾಳು ಮಾಡ್ಕೊಂತೀರಿ? ಕನಿಷ್ಠ ಆಯ್ತವಾರನಾದ್ರೂ ಕುಡಿಯ ತಿನ್ನೋದು ಬಿಡ್ರಿ, ಶ್ರಾವಣ ಮಾಸದಲ್ಲಾದ್ರೂ ಕುಡಿಯ ತಿನ್ನೋದು ಬಿಡ್ರಿ. ನಿನ್ನ ಮಕ್ಕಳು ನಿನ್ನ ನೋಡಿ ಕಲಿತಾರೆ. ನೀನು ಬರೀ ಉಣ್ಣೋದು, ದುಡಿಯೋದು, ಮಲಗದೆ ಮಾಡಿದ್ರೆ ಮಕ್ಕಳು ಅದನ್ನೇ ಮಾಡ್ತಾರೆ. ನೀನು ಜರ ದಾನ ಧರ್ಮ ಮಾಡಿದ್ರೆ ಮಕ್ಕಳು ಅದನ್ನು ಕಲಿತಾರೆ. ನೀನು ಯಾರಿಗೋ ದೇವ್ರಿಗೆ ಜೈಕಾರ ಹಾಕ್ದೇನೆ, ಸತ್ಯ ನ್ಯಾಯ ಧರ್ಮಕ್ಕೆ ಜಯ ಮಾಡ್ದೇನೆ, ಯಾವುದೋ ರಾಜಕಾರಣಿಗೆ 500 ರೂಪಾಯಿ ಕೊಡ್ತಾನೆ, ಕುಡಿಸ್ತಾನೆ, ಒಂದ್ ಹೊತ್ತಿಂದು ಊಟ ಹಾಕ್ತಾನೆ ಅಂತಂದ್ಬಿಟ್ಟು ರಾಜಕಾರಣಿಗಳು ಬಂದವ್ರಿಗೆಲ್ಲ ಜೈಕಾರ ಹಾಕೊಂಡು ಹೋದ್ರೆ ನಿನ್ನ ಮಗ ನಿನ್ನ ಮಕ್ಕಳು ನೋಡ್ದವ್ರು ಯಾರನ್ನ ಬೆನ್ನ ಹತ್ಬೇಕಪ್ಪ? ಅವ್ರನ್ನ ಬೆನ್ನ ಹತ್ಬೇಕೇನು? ಹಾಗಾಗಿ ಮನುಷ್ಯನ ಧರ್ಮ ಒಂದೊಂದು ಹೆಜ್ಜೆ ಒಂದೊಂದು ವಿಚಾರ ಸತ್ಯವಾಗಿರಬೇಕು, ಸತ್ವವಾಗಿ ಇರಬೇಕು, ತತ್ವದಿಂದ ಕೂಡಿರಬೇಕು. ಈ ಹಿನ್ನೆಲೆಯಲ್ಲಿ ಹಲವಾರು ಶರಣರ ಸಂತರ ಒಂದು ಇತಿಹಾಸ ನಮಗೆ ಏನೋ ಬಳುವಳಿಯಾಗಿ ಬರಬೇಕು, ಅದನ್ನೇ ಬಳುವಳಿಯಾಗಿ ಕೊಡಬೇಕು. ಈ ಹಿನ್ನೆಲೆಯಲ್ಲಿ.